ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಈಗ ಸಹಾಯವಾಣಿಯನ್ನ SIT ತೆರೆದಿದೆ. SIT ಅಧಿಕಾರಿಗಳು ಸಹಾಯವಾಣಿಯನ್ನ ತೆರೆದಿದ್ದಾರೆ. ಸಹಾಯವಾಣಿ ಸಂಖ್ಯೆ zero eight two four two double zero five three zero one. Case ಬಗ್ಗೆ ಮಾಹಿತಿಯನ್ನ ನೀಡಲು ಸಂಪರ್ಕಿಸುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಮಂಗಳೂರಿನ ಮಲ್ಲಿಕಟ್ಟೆ ಕಚೇರಿಯನ್ನ ಸಂಪರ್ಕಿಸುವುದಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೂರಕವಾದಂತಹ ಸಾಕ್ಷಿ ನಿಂಬಳಿ ಇತ್ತು ಅನ್ನೋದಾದ್ರೆ ಸಹಾಯವಾಣಿಯನ್ನ ತೆರೆದು ಆ ಸಹಾಯವಾಣಿಗೆ ತಾವು ಕರೆ ಮಾಡಿ ನಿಮ್ಮ ವಿಚಾರವನ್ನ ಗೌಪ್ಯವಾಗಿಡ್ತೀವಿ, ನಮಗೆ ನೀವು ತನಿಖೆಗೆ ಮಾಹಿತಿಯನ್ನ ಕೊಡಬಹುದು ಅನ್ನೋ ಕಾರಣಕ್ಕೋಸ್ಕರ ಈಗ SIT ಅಧಿಕಾರಿಗಳು ಸಹಾಯವಾಣಿಯನ್ನ ತೆರೆದಿದ್ದಾರೆ. ಆ ಮೂಲಕ ನಮ್ಮನ್ನ ಸಂಪರ್ಕಿಸಬಹುದು ಅಂತ ಹೇಳಿ ಹೇಳಿದ್ದಾರೆ. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಈಗ ಸಹಾಯವಾಣಿಯನ್ನ SIT ತೆರೆದಿದೆ. SIT ಅಧಿಕಾರಿಗಳು ಸಹಾಯವಾಣಿಯನ್ನ ತೆರೆದಿದ್ದಾರೆ. ಸಹಾಯವಾಣಿ ಸಂಖ್ಯೆ zero eight two four two double zero five three zero one. Case ಬಗ್ಗೆ ಮಾಹಿತಿಯನ್ನ ನೀಡಲು ಸಂಪರ್ಕಿಸುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಮಂಗಳೂರಿನ ಮಲ್ಲಿಕಟ್ಟೆ ಕಚೇರಿಯನ್ನ ಸಂಪರ್ಕಿಸುವುದಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೂರಕವಾದಂತಹ ಸಾಕ್ಷಿ ನಿಂಬಳಿ ಇತ್ತು ಅನ್ನೋದಾದ್ರೆ ಸಹಾಯವಾಣಿಯನ್ನ ತೆರೆದು ಆ ಸಹಾಯವಾಣಿಗೆ ತಾವು ಕರೆ ಮಾಡಿ ನಿಮ್ಮ ವಿಚಾರವನ್ನ ಗೌಪ್ಯವಾಗಿಡ್ತೀವಿ, ನಮಗೆ ನೀವು ತನಿಖೆಗೆ ಮಾಹಿತಿಯನ್ನ ಕೊಡಬಹುದು ಅನ್ನೋ ಕಾರಣಕ್ಕೋಸ್ಕರ ಈಗ SIT ಅಧಿಕಾರಿಗಳು ಸಹಾಯವಾಣಿಯನ್ನ ತೆರೆದಿದ್ದಾರೆ. ಆ ಮೂಲಕ ನಮ್ಮನ್ನ ಸಂಪರ್ಕಿಸಬಹುದು ಅಂತ ಹೇಳಿ ಹೇಳಿದ್ದಾರೆ. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಈಗ ಸಹಾಯವಾಣಿಯನ್ನ SIT ತೆರೆದಿದೆ. SIT ಅಧಿಕಾರಿಗಳು ಸಹಾಯವಾಣಿಯನ್ನ ತೆರೆದಿದ್ದಾರೆ. ಸಹಾಯವಾಣಿ ಸಂಖ್ಯೆ zero eight two four two double zero five three zero one. Case ಬಗ್ಗೆ ಮಾಹಿತಿಯನ್ನ ನೀಡಲು ಸಂಪರ್ಕಿಸುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಮಂಗಳೂರಿನ ಮಲ್ಲಿಕಟ್ಟೆ ಕಚೇರಿಯನ್ನ ಸಂಪರ್ಕಿಸುವುದಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೂರಕವಾದಂತಹ ಸಾಕ್ಷಿ ನಿಂಬಳಿ ಇತ್ತು ಅನ್ನೋದಾದ್ರೆ ಸಹಾಯವಾಣಿಯನ್ನ ತೆರೆದು ಆ ಸಹಾಯವಾಣಿಗೆ ತಾವು ಕರೆ ಮಾಡಿ ನಿಮ್ಮ ವಿಚಾರವನ್ನ ಗೌಪ್ಯವಾಗಿಡ್ತೀವಿ, ನಮಗೆ ನೀವು ತನಿಖೆಗೆ ಮಾಹಿತಿಯನ್ನ ಕೊಡಬಹುದು ಅನ್ನೋ ಕಾರಣಕ್ಕೋಸ್ಕರ ಈಗ SIT ಅಧಿಕಾರಿಗಳು ಸಹಾಯವಾಣಿಯನ್ನ ತೆರೆದಿದ್ದಾರೆ. ಆ ಮೂಲಕ ನಮ್ಮನ್ನ ಸಂಪರ್ಕಿಸಬಹುದು ಅಂತ ಹೇಳಿ ಹೇಳಿದ್ದಾರೆ.
ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಈಗ ಸಹಾಯವಾಣಿಯನ್ನ SIT ತೆರೆದಿದೆ. SIT ಅಧಿಕಾರಿಗಳು ಸಹಾಯವಾಣಿಯನ್ನ ತೆರೆದಿದ್ದಾರೆ. ಸಹಾಯವಾಣಿ ಸಂಖ್ಯೆ zero eight two four two double zero five three zero one. Case ಬಗ್ಗೆ ಮಾಹಿತಿಯನ್ನ ನೀಡಲು ಸಂಪರ್ಕಿಸುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಮಂಗಳೂರಿನ ಮಲ್ಲಿಕಟ್ಟೆ ಕಚೇರಿಯನ್ನ ಸಂಪರ್ಕಿಸುವುದಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೂರಕವಾದಂತಹ ಸಾಕ್ಷಿ ನಿಂಬಳಿ ಇತ್ತು ಅನ್ನೋದಾದ್ರೆ ಸಹಾಯವಾಣಿಯನ್ನ ತೆರೆದು ಆ ಸಹಾಯವಾಣಿಗೆ ತಾವು ಕರೆ ಮಾಡಿ ನಿಮ್ಮ ವಿಚಾರವನ್ನ ಗೌಪ್ಯವಾಗಿಡ್ತೀವಿ, ನಮಗೆ ನೀವು ತನಿಖೆಗೆ ಮಾಹಿತಿಯನ್ನ ಕೊಡಬಹುದು ಅನ್ನೋ ಕಾರಣಕ್ಕೋಸ್ಕರ ಈಗ SIT ಅಧಿಕಾರಿಗಳು ಸಹಾಯವಾಣಿಯನ್ನ ತೆರೆದಿದ್ದಾರೆ. ಆ ಮೂಲಕ ನಮ್ಮನ್ನ ಸಂಪರ್ಕಿಸಬಹುದು ಅಂತ ಹೇಳಿ ಹೇಳಿದ್ದಾರೆ. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಈಗ ಸಹಾಯವಾಣಿಯನ್ನ SIT ತೆರೆದಿದೆ. SIT ಅಧಿಕಾರಿಗಳು ಸಹಾಯವಾಣಿಯನ್ನ ತೆರೆದಿದ್ದಾರೆ. ಸಹಾಯವಾಣಿ ಸಂಖ್ಯೆ zero eight two four two double zero five three zero one. Case ಬಗ್ಗೆ ಮಾಹಿತಿಯನ್ನ ನೀಡಲು ಸಂಪರ್ಕಿಸುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಮಂಗಳೂರಿನ ಮಲ್ಲಿಕಟ್ಟೆ ಕಚೇರಿಯನ್ನ ಸಂಪರ್ಕಿಸುವುದಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೂರಕವಾದಂತಹ ಸಾಕ್ಷಿ ನಿಂಬಳಿ ಇತ್ತು ಅನ್ನೋದಾದ್ರೆ ಸಹಾಯವಾಣಿಯನ್ನ ತೆರೆದು ಆ ಸಹಾಯವಾಣಿಗೆ ತಾವು ಕರೆ ಮಾಡಿ ನಿಮ್ಮ ವಿಚಾರವನ್ನ ಗೌಪ್ಯವಾಗಿಡ್ತೀವಿ, ನಮಗೆ ನೀವು ತನಿಖೆಗೆ ಮಾಹಿತಿಯನ್ನ ಕೊಡಬಹುದು ಅನ್ನೋ ಕಾರಣಕ್ಕೋಸ್ಕರ ಈಗ SIT ಅಧಿಕಾರಿಗಳು ಸಹಾಯವಾಣಿಯನ್ನ ತೆರೆದಿದ್ದಾರೆ. ಆ ಮೂಲಕ ನಮ್ಮನ್ನ ಸಂಪರ್ಕಿಸಬಹುದು ಅಂತ ಹೇಳಿ ಹೇಳಿದ್ದಾರೆ. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಈಗ ಸಹಾಯವಾಣಿಯನ್ನ SIT ತೆರೆದಿದೆ. SIT ಅಧಿಕಾರಿಗಳು ಸಹಾಯವಾಣಿಯನ್ನ ತೆರೆದಿದ್ದಾರೆ. ಸಹಾಯವಾಣಿ ಸಂಖ್ಯೆ zero eight two four two double zero five three zero one. Case ಬಗ್ಗೆ ಮಾಹಿತಿಯನ್ನ ನೀಡಲು ಸಂಪರ್ಕಿಸುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಮಂಗಳೂರಿನ ಮಲ್ಲಿಕಟ್ಟೆ ಕಚೇರಿಯನ್ನ ಸಂಪರ್ಕಿಸುವುದಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೂರಕವಾದಂತಹ ಸಾಕ್ಷಿ ನಿಂಬಳಿ ಇತ್ತು ಅನ್ನೋದಾದ್ರೆ ಸಹಾಯವಾಣಿಯನ್ನ ತೆರೆದು ಆ ಸಹಾಯವಾಣಿಗೆ ತಾವು ಕರೆ ಮಾಡಿ ನಿಮ್ಮ ವಿಚಾರವನ್ನ ಗೌಪ್ಯವಾಗಿಡ್ತೀವಿ, ನಮಗೆ ನೀವು ತನಿಖೆಗೆ ಮಾಹಿತಿಯನ್ನ ಕೊಡಬಹುದು ಅನ್ನೋ ಕಾರಣಕ್ಕೋಸ್ಕರ ಈಗ SIT ಅಧಿಕಾರಿಗಳು ಸಹಾಯವಾಣಿಯನ್ನ ತೆರೆದಿದ್ದಾರೆ. ಆ ಮೂಲಕ ನಮ್ಮನ್ನ ಸಂಪರ್ಕಿಸಬಹುದು ಅಂತ ಹೇಳಿ ಹೇಳಿದ್ದಾರೆ. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಈಗ ಸಹಾಯವಾಣಿಯನ್ನ SIT ತೆರೆದಿದೆ. SIT ಅಧಿಕಾರಿಗಳು ಸಹಾಯವಾಣಿಯನ್ನ ತೆರೆದಿದ್ದಾರೆ. ಸಹಾಯವಾಣಿ ಸಂಖ್ಯೆ zero eight two four two double zero five three zero one. Case ಬಗ್ಗೆ ಮಾಹಿತಿಯನ್ನ ನೀಡಲು ಸಂಪರ್ಕಿಸುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಮಂಗಳೂರಿನ ಮಲ್ಲಿಕಟ್ಟೆ ಕಚೇರಿಯನ್ನ ಸಂಪರ್ಕಿಸುವುದಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೂರಕವಾದಂತಹ ಸಾಕ್ಷಿ ನಿಂಬಳಿ ಇತ್ತು ಅನ್ನೋದಾದ್ರೆ ಸಹಾಯವಾಣಿಯನ್ನ ತೆರೆದು ಆ ಸಹಾಯವಾಣಿಗೆ ತಾವು ಕರೆ ಮಾಡಿ ನಿಮ್ಮ ವಿಚಾರವನ್ನ ಗೌಪ್ಯವಾಗಿಡ್ತೀವಿ, ನಮಗೆ ನೀವು ತನಿಖೆಗೆ ಮಾಹಿತಿಯನ್ನ ಕೊಡಬಹುದು ಅನ್ನೋ ಕಾರಣಕ್ಕೋಸ್ಕರ ಈಗ SIT ಅಧಿಕಾರಿಗಳು ಸಹಾಯವಾಣಿಯನ್ನ ತೆರೆದಿದ್ದಾರೆ. ಆ ಮೂಲಕ ನಮ್ಮನ್ನ ಸಂಪರ್ಕಿಸಬಹುದು ಅಂತ ಹೇಳಿ ಹೇಳಿದ್ದಾರೆ. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಈಗ ಸಹಾಯವಾಣಿಯನ್ನ SIT ತೆರೆದಿದೆ. SIT ಅಧಿಕಾರಿಗಳು ಸಹಾಯವಾಣಿಯನ್ನ ತೆರೆದಿದ್ದಾರೆ. ಸಹಾಯವಾಣಿ ಸಂಖ್ಯೆ zero eight two four two double zero five three zero one. Case ಬಗ್ಗೆ ಮಾಹಿತಿಯನ್ನ ನೀಡಲು ಸಂಪರ್ಕಿಸುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಮಂಗಳೂರಿನ ಮಲ್ಲಿಕಟ್ಟೆ ಕಚೇರಿಯನ್ನ ಸಂಪರ್ಕಿಸುವುದಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೂರಕವಾದಂತಹ ಸಾಕ್ಷಿ ನಿಂಬಳಿ ಇತ್ತು ಅನ್ನೋದಾದ್ರೆ ಸಹಾಯವಾಣಿಯನ್ನ ತೆರೆದು ಆ ಸಹಾಯವಾಣಿಗೆ ತಾವು ಕರೆ ಮಾಡಿ ನಿಮ್ಮ ವಿಚಾರವನ್ನ ಗೌಪ್ಯವಾಗಿಡ್ತೀವಿ, ನಮಗೆ ನೀವು ತನಿಖೆಗೆ ಮಾಹಿತಿಯನ್ನ ಕೊಡಬಹುದು ಅನ್ನೋ ಕಾರಣಕ್ಕೋಸ್ಕರ ಈಗ SIT ಅಧಿಕಾರಿಗಳು ಸಹಾಯವಾಣಿಯನ್ನ ತೆರೆದಿದ್ದಾರೆ. ಆ ಮೂಲಕ ನಮ್ಮನ್ನ ಸಂಪರ್ಕಿಸಬಹುದು ಅಂತ ಹೇಳಿ ಹೇಳಿದ್ದಾರೆ.